ನಮಃ ಶಿವಾಯ ಓಂ. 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 ಕುತ್ತಿಗೆ ಹಿಂದ ಇಡೀ ಶರೀರ ಕಂಪನ ವೈಬ್ರೇಷನ್ ಮಾಡ್ತದೆ ನಿಮಗೆ. ನಮಃ ಶಿವಾಯ ಓಂ. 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 ನಮಃ ಶಿವಾಯ ಓಂ.
ನಮಃ ಶಿವಾಯ ಓಂ. ನಮಃ ಶಿವಾಯ ಓಂ. ನಮಃ ಶಿವಾಯ ಓಂ. ನಮಃ ಶಿವಾಯ ಓಂ. ನಮಃ ಶಿವಾಯ ಓಂ. ನಮಃ ಶಿವಾಯ ಓಂ. ನಮಃ ಶಿವಾಯ ಓಂ. ನಮಃ ಶಿವಾಯ ಓಂ. ನಮಃ ಶಿವಾಯ ಓಂ. ನಮಃ ಶಿವಾಯ ಓಂ. ನಮಃ ಶಿವಾಯ ಓಂ. ನಮಃ ಶಿವಾಯ ಓಂ. ನಮಃ ಶಿವಾಯ ಓಂ. ನಮಃ ಶಿವಾಯ ಓಂ. ನಮಃ ಶಿವಾಯ ಓಂ. ನಮಃ ಶಿವಾಯ ಓಂ. ನಮಃ ಶಿವಾಯ ಓಂ. ನಮಃ ಶಿವಾಯ ಓಂ. ನಮಃ ಶಿವಾಯ ಓಂ. ನಮಃ ಶಿವಾಯ ಓಂ. ನಮಃ ಶಿವಾಯ ಓಂ. ನಮಃ ಶಿವಾಯ ಓಂ. ನಮಃ ಶಿವಾಯ ಓಂ. ಮೌನ ಧ್ಯಾನ. ಮನಸ್ಸಿನಲ್ಲಿ ನಮಃ ಶಿವಾಯ ಓಂ ಲಯ ಮಂತ್ರವನ್ನು ಮನಸ್ಸಿನಿಂದಲೇ ಉಚ್ಚಾರಣೆ ಮಾಡ್ತಾ ಇರ್ರಿ, ಮನಸ್ಸಿನಿಂದಲೇ ಸ್ಮರಣೆ ಮಾಡ್ತಾ ಇರ್ರಿ. ತ್ರಿಕರಣಗಳ ಶುದ್ಧಿಗೆ, ಸರ್ವ ಪಾಪಗಳ ಕ್ಷಯಕ್ಕೆ, ನಮ್ಮಲ್ಲಿ ಸಕಾರಾತ್ಮಕ ಊರ್ಜಾ ಶಕ್ತಿಯನ್ನು ಹೆಚ್ಚಿಸುವುದಕ್ಕೆ, ಮುಖದಲ್ಲಿ ಪ್ರಸನ್ನತೆಗೆ, ಜೀವನದ ಸರ್ವಾಂಗೀಣ ಸುಂದರತೆಗೆ ಶ್ರೇಷ್ಠ ಸಕಲ ವೇದೋಪನಿಷತ್ತುಗಳ ವೇದ ಸಿದ್ಧಾಂತಗಳ ಸಾರವಾಗಿರುವಂಥ ನಮಃ ಶಿವಾಯ ಮಂತ್ರವನ್ನು ಶರೀರದ ರೋಮ ರೋಮಗಳಿಂದ ಕಣಕಣಗಳಿಂದ ಸ್ಪಂದಿಸ್ತಾ ಇರಲಿ. ಎಲ್ಲ ಯಜ್ಞಗಳಲ್ಲಿ ಜಪಯಜ್ಞ ಶ್ರೇಷ್ಠವಾಗಿರುವಂಥದ್ದು. ಎಲ್ಲ ಅಕ್ಷರಗಳಲ್ಲಿ ಓಂಕಾರ ಅಕ್ಷರ ಶ್ರೇಷ್ಠವಾಗಿರುವಂಥದ್ದು. ನದಿಗಳಲ್ಲಿ ಶ್ರೇಷ್ಠ ನದಿ ಗಂಗಾ, ಎಲ್ಲ ಪರ್ವತಗಳಲ್ಲಿ ಹಿಮಾಲಯ ಸರ್ವಶ್ರೇಷ್ಠ, ಎಲ್ಲ ಭಾಷೆಯ ಅಕ್ಷರಗಳಲ್ಲಿ ಓಂ ಅಕ್ಷರ ಸರ್ವಶ್ರೇಷ್ಠವಾಗಿರುವಂಥದ್ದು. ಪೂಜಾ, ದಾನ, ಯಜ್ಞ, ಕರ್ಮ ಎಲ್ಲಕ್ಕಿಂತ ಸರ್ವೋತ್ಕೃಷ್ಟವಾಗಿರುವಂಥದ್ದು ಜಪಯಜ್ಞ. ಯಜ್ಞಾನಾಂ ಜಪಯಜ್ಞೋ ಅಸ್ಮಿ. ನಮ್ಮ ಮನಸ್ಸಿನಿಂದ ನಮಃ ಶಿವಾಯ ಮಂತ್ರದಲ್ಲಿ ಸಕಲ ದ್ವೇಷ, ರಾಗ, ಅಸೂಯೆಗಳನ್ನು ಸಮರ್ಪಿಸಿ ಕರುಣ, ಪ್ರೀತಿ, ದಯಾ, ವಾತ್ಸಲ್ಯ ಭಾವನೆಗಳನ್ನು ಅನುಗ್ರಹಿಸಲಿಕ್ಕೆ ಈ ಮಂತ್ರ ಸರ್ವಶ್ರೇಷ್ಠವಾಗಿರುವಂಥದ್ದು. ಓಂ ನಮೋ ಭವಾಯ ಚ ರುದ್ರಾಯ ಚ ನಮಸ್ತಾಮ್ರಾಯ ಚ ಅರುಣಾಯ ಚ ನಮಃ ಶಂಖಾಯ ಚ ಪಶುಪತಯೇ ಚ ನಮೋ ನೀಲಗ್ರೀವಾಯ ಚ ಶಿತಿಕಂಠಾಯ ಚ ನಮಃ ಕಪರ್ದಿನೇ ಚ ಯುಕ್ತಕೇಶಾಯ ಚ ನಮಃ ಸಹಸ್ರಾಕ್ಷಾಯ ಚ ಶತಧನ್ವನೇ ಚ ನಮೋ ಗಿರೀಶಾಯ ಚ ಶಿಪಿವಿಷ್ಟಾಯ ಚ ನಮೋ ಮೇರುಷ್ಟಮಾಯ ಚೇಷುಮತೆ ಚ ನಮೋ ರುಸ್ವಾಯ ಚ ವಾಮನಾಯ ಚ ನಮೋ ಬೃಹತೆ ಚ ವರ್ಷೀಯಸೇ ಚ ನಮೋ ವೃದ್ಧಾಯ ಚ ಸೌವೃದ್ಧನ್ವನೇ ಚ ನಮೋ ಅಗ್ರ್ಯಾಯ ಚ ಪ್ರಥಮಾಯ ಚ ನಮ ಆಶವೇ ಚಾಚಿರಾಯ ಚ ನಮಃ ಶೀಘ್ರಿಯಾಯ ಚ ಶೀಘ್ರಾಯ ಚ ನಮ ಊರ್ಮಾಯ ಚ ವಸ್ವನ್ನಾಯ ಚ ನಮಃ ಶ್ರೋತ್ರಸ್ಸಾಯ ಚ ದೀಪ್ತಾಯ ಚ ಇತಿ ಪಂಚಮೋ ಅನುವಾಕಃ. ಓಂ ಶಾಂತಿಃ ಶಾಂತಿಃ ಶಾಂತಿಃ. ನಿಧಾನ ಕಣ್ಣು ತೆಗಿರಿ. ಸುಖ ನಿಮಗೆ ಎಷ್ಟೆಷ್ಟು ಸಾಧ್ಯದ ಅಷ್ಟು ಮಾಡ್ತಾ ಹೋಗ್ರಿ. ಮೊಣಕಾಲು ಇರ್ಬೋದು, ಕಡಿಮೆ. ನಿಮ್ಮ ಶರೀರ ನಿಮ್ಗೆ ವೈಬ್ರೇಷನ್ ಆಗ್ತದೆ ಹಿಂದವಾಗಿ ನಿಮ್ಮ ಬ್ಯಾಲೆನ್ಸ್ ಮೇಲೆ. ನಾನು ಮುಂದೆ ಹೇಳ್ತೀನಿ, ನೀವು ಹಿಂದೆ ಹೇಳಿ. ಶಿವಾಯ. ಓಂ ನಮಃ ಶಿವಾಯ. ಬಲಗಡೆ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ವಿಶ್ರಾಂತಿ, ದೀರ್ಘ ಉಸಿರಾಟ. ಮನಸ್ಸಿನಿಂದ ಮಂತ್ರವನ್ನು ಕೇಳ್ತಾ ಇರ್ರಿ. ಪ್ರತಿಯೊಂದು ಉಸಿರಿನಲ್ಲಿ ಮಂತ್ರ ತುಂಬಿರಲಿ. ಶರೀರದ ಸರ್ವಾಂಗಗಳ ಸುಂದರತೆ, ಸಶಕ್ತತೆ, ಸಾಮರ್ಥ್ಯಗೊಳ್ತೀವಿ ಅನ್ನೋ ಭಾವನೆ ಇರಲಿ. ನಿಧಾನವಾಗಿ ಎಲ್ಲರೂ ಕುಳಿತುಕೊಳ್ಳಿ.
ದೀರ್ಘ ಉಸಿರಾಟ, ದೀರ್ಘ ಉಸಿರಾಟ. ನೇರವಾಗಿ ಕುಳಿತುಕೊಳ್ಳಿ, ಕಣ್ಣುಗಳು ಮುಚ್ಚಿರಲಿ. ಇದುವರೆಗೆ ಸ್ಮರಿಸು ಹೇಳಿರುವಂಥ ಮಂತ್ರ ಆಸನಗಳನ್ನು ಮನಸ್ಸಿನಲ್ಲೇ ಮಾಡ್ತಾ ಇರ್ರಿ, ಮನೋಮಂದಿರದಲ್ಲೇ ಆಸನ ಮಾಡ್ತಾ ಇರ್ರಿ, ಮಂತ್ರ ಸ್ಮರಿಸ್ತಾ ಇರ್ರಿ. ಈ ಪವಿತ್ರ ವಾತಾವರಣದಲ್ಲಿ ಸೂರ್ಯೋದಯದ ಶುಭ ಸಮಯದಲ್ಲಿ ಸುತ್ತಮುತ್ತಲಿನ ಆಕಾಶದಿಂದ ಮೇಘಗಳು ನಮ್ಮನ್ನು ಸ್ಪರ್ಶಿಸಲಿಕ್ಕೆ ಶುಭ ಶುಚಿಯಾಗಿ ನಮ್ಮನ್ನು ಸ್ಪರ್ಶಿಸ್ತಿವೆ. ಪಕ್ಷಿ ಪ್ರಾಣಿಗಳ ಧ್ವನಿ, ಉಸಿರಾಟದ ಕಡೆ ಗಮನವಿರಲಿ, ಸೋಹಂ ಕೇಳ್ತಾ ಇರ್ರಿ. ಇದೇ ದೇವಲೋಕ ಜೀವನ ಅಮೃತಮಯವಾಗುವುದಕ್ಕೆ, ದೃಷ್ಟಿಯಂತೆ ಸೃಷ್ಟಿ ದೇವಲೋಕ ದೇವಮಯವಾಗುವುದಕ್ಕೆ ನಿಶ್ಚಿಂತವಾಗಿ ಶಿವನ ಸಮೀಪದಲ್ಲೇ, ಶಿವನ ಹೃದಯದಲ್ಲೇ ವಾಸ ಮಾಡಿಕೊಂಡಿದ್ದಾನೆನ್ನುವ ಭಾವದಿಂದ ಧ್ಯಾನವನ್ನು ಮಾಡ್ತಾ ಇರ್ರಿ. ಧ್ಯಾನ ಯೋಗ ಅತಿಮಾನಸ ದಿವ್ಯಶಕ್ತಿಯನ್ನು ಅನುಗ್ರಹಿಸುವಂಥದ್ದು, ನಮ್ಮ ಅಂತಃಶಕ್ತಿಯನ್ನು ಹೆಚ್ಚಿಸುವಂಥದ್ದು, ಶರೀರದ ಕಣ ಕಣಗಳಲ್ಲಿ ಧ್ವನ್ಯಾತ್ಮಕ ಸರ್ವಾತ್ಮಕ ನಾದಗಳಿಂದ ತುಂಬಿಕೊಳ್ಳುವಂಥದ್ದು, ಜಗತ್ತೇ ನಾದಮಯವಾಗುವಂಥದ್ದು, ಈ ಸೃಷ್ಟಿಯ ಸಕಲ ಸಚರಾಚರದಲ್ಲಿ ತುಂಬಿರುವಂಥದ್ದು, ಸ್ಥಾವರ ಜಂಗಮ ಸ್ಥೂಲ ಸೂಕ್ಷ್ಮ ಎಲ್ಲದರಲ್ಲಿ ತುಂಬಿರುವಂಥದ್ದು ಸೋಹಂನಾದ. ಸರಸ್ವತಿಯ ದಿವ್ಯ ವೀಣೆಯಿಂದ ಹೊರಬರುವ ದಿವ್ಯ ಅಲೌಕಿಕ ಆಧ್ಯಾತ್ಮಿಕನಾದ ಓಂಕಾರನಾದ.
ನಮ್ಮ ಶರೀರವೇ ಒಂದು ವೀಣೆ, ನರನಾಡಿಗಳೇ ತಂತಿಗಳು, ನಮ್ಮ ಉಸಿರಾಟವೇ ಸೋಹಂ ಸೋಹಂ ಅನ್ನುವ ನಾದ. ನಮ್ಮ ಶರೀರವನ್ನೇ ಭಗವಂತನಿಗೆ ಸಮರ್ಪಿಸೋಣ ಮನಸ್ಸಿನ ಮನ ಮುಖಾಂತರ. ಇಲ್ಲಿರುವಂಥದ್ದು ಪ್ರತಿಯೊಂದು ಈಶಾವಾಸ್ಯಮಿದಂ ಸರ್ವಂ ಯತ್ ಕಿಂಚ ಜಗತ್ಯಾಂ ಜಗತ್ ತೇನ ತ್ಯಕ್ತೇನ ಭುಂಜಿತಾಃ ಮಾ ಗೃಧಃ ಕಸ್ಯ ಸ್ವಿದ್ಧನಂ. ಇದೆಲ್ಲವೂ ಈಶ್ವರನ ಪ್ರಸಾದ. ನಾವು ತ್ಯಾಗಪೂರ್ವಕವಾಗಿ ಭಕ್ತಿಪೂರ್ವಕವಾಗಿ ಸ್ವೀಕರಿಸಿದಾಗ ಎಲ್ಲವೂ ಭಗವಂತನ ಪ್ರಸಾದವಾಗ್ತದೆ, ಅನುಗ್ರಹವಾಗ್ತದೆ. ಈಗ ಹಾಗೆ ಧ್ಯಾನ ಮಾಡ್ತಾ ಇರ್ರಿ. ನಿಮ್ಮಲ್ಲಿ ಸರ್ವಶಕ್ತಿಗಳನ್ನು ಈ ಬಿಳಿಗಿರಿ ರಂಗಸ್ವಾಮಿಯು, ಗಂಗಾಧರೇಶ್ವರನು, ಇಲ್ಲಿರುವ ಪರಶುರಾಮರು ನಮಗೆಲ್ಲ ಅನುಗ್ರಹಿಸಲಿ. ನಮ್ಮ ಬದುಕಿನ ತುಂಬೆಲ್ಲ ಊರ್ಜಾಶಕ್ತಿ ಮುಗಿಯದಂತೆ ಇರಲಿ. ಸಾಕೆನಿಸದ, ಸವಿಯದ, ಮತ್ತೊಂದು ಬೇಕೆನಿಸದ ಪರಮಾನಂದವನ್ನು ನಮಗೆ ಆ ಭಗವಂತನು ಅನುಗ್ರಹಿಸಲಿ. ನಮ್ಮ ಜೀವನವೇ ದಿವ್ಯ ಬೆಳಕಿನಿಂದ ತುಂಬಿಕೊಳ್ಳಲಿ ಅಂತ ಮನಃಪೂರ್ವಕವಾಗಿ ಪ್ರಾರ್ಥಿಸಿಕೊಳ್ಳಿ. ಓಂ ಶಾಂತಿ. ಶಾಂತಿ ಶಾಂತಿ. ಕೈಗಳು ಚೆನ್ನಾಗಿ ಉಷ್ಣ ಆಗೋದು ಮುಚ್ಚಿಕೊಳ್ಳಿ. ಮುಖ ತಕ್ಕೊಂಡು ಕಣ್ ತೆಗೆದು.